enantheeri?
enantheeri?
ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ನಿಮ್ಮ ಮುಂದೆ ಒಂದು ಹೊಚ್ಚ ಹೊಸ ವಿಷಯದ ಮುಂದೆ ಹಾಜರಾಗಿದ್ದೇನೆ. ಏನಪ್ಪ ಅದು ಹೊಚ್ಚ ಹೊಸ ವಿಷಯ ಅಂತ ಹೇಳಿದ್ರೆ ಅದನ್ನು ಹೇಳ್ತಾ ಹೋಗ್ತೀನಿ, ಅದರಲ್ಲಿ ತಿಳ್ಕೊಳ್ತಾ ಹೋಗಿ. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ದಕ್ಷಿಣ ಭಾರತದ ಅತಿ ದೊಡ್ಡ ಒಂದು ಶ್ರದ್ಧಾ ಕೇಂದ್ರ ಅಂತ ಹೇಳಿದ್ರೆ ಅದು ಸಪ್ತಗಿರಿ ವಾಸ ಶ್ರೀ ವೆಂಕಟೇಶ್ವರನ ಸನ್ನಿಧಿ ತಿರುಪತಿ. ತಿರುಪತಿಗೆ ಹೋಗೋದೇ ಒಂದು ಮಹಾಭಾಗ್ಯ ಅಂತ ಹೇಳ್ತಾರೆ. ತಿರುಪತಿಗೆ ನೂರಾರು ಜನ ಕಾಲಲ್ಲಿ ನಡ್ಕೊಂಡು ಹೋಗೋರು ಇದ್ದಾರೆ, ಅಲ್ಲಿ ಕೆಲವರು ಅಲ್ಲಿಂದ ವಾಹನದಲ್ಲಿ ಹೋಗಿ ಅಲ್ಲಿಂದ ಮೆಟ್ಲುಗಳನ್ನು ಹತ್ಕೊಂಡು ಹೋಗೋರು ಇದ್ದಾರೆ. ಒಟ್ಟಿನಲ್ಲಿ ಅವರೆಲ್ಲರೂ ಅಷ್ಟೇ, ಅದು ಎಷ್ಟೇ ಸರದಿ ಸಾಲಲ್ಲಿ ಎಷ್ಟೇ ಸಮಯದಲ್ಲಾಗಲಿ ಅಲ್ಲಿ ಹೋಗಿ ತಿರುಪತಿಯ ದರ್ಶನ ಮಾಡ್ಕೊಂಬಂದ್ಬಿಡಬೇಕು. ಆ ತಿರುಪತಿಯ ಸ್ವಾಮಿಯ ದರ್ಶನ ಅದು ಕೆಲವೇ ಕ್ಷಣಗಳಲ್ಲಾಗತ್ತೆ ಅಷ್ಟೇ, ಜಾಸ್ತಿ ಹೊತ್ತಾಗಲ್ಲ. ಬೇರೆ ದೇವಸ್ಥಾನಗಳ ಹತ್ರ ಕಣ್ ತುಂಬಿಸ್ಕೊಳ್ಳೋಕ್ಕಾಗಲ್ಲ. ಅಲ್ಲಿ ಹೋಗ್ತಾ ಇರುವ ಸರದಿ ಸಾಲಲ್ಲೇ ನೋಡ್ಕೋಬೇಕು. ಅಮ್ಮಮ್ಮ ಅಂದರೆ ಒಂದು 5ರಿಂದ 10 ಅಥವಾ ಜಾಸ್ತಿ ಅಂದರೆ 15ರಿಂದ 20 ಸೆಕೆಂಡ್ಗಳಷ್ಟೇ ಮಾತ್ರ ನಾವು ಬಾಲಾಜಿನ ದರ್ಶನ ಮಾಡೋಕ್ಕೆ ಹೋಗ್ಬೋದು. ಆ ದರ್ಶನ ಮಾಡಿಕೊಂಡು ಅಲ್ಲಿಂದ ಹೊರಗಡೆ ಬಂದಿದ್ದ ತಕ್ಷಣವೇ ಎಲ್ಲರೂ ಮಾಡೋದೇನಪ್ಪ ಅಂತ ಹೇಳಿದ್ರೆ ಥಟ್ ಅಂತ ಮತ್ತೊಂದು ಆಂಜನೇಯನ ಥರ ದೊಡ್ಡದಾಗಿರೋ ಸಾಲಲ್ಲಿ ನಿಂತ್ಕೊಳ್ತಾರೆ. ಅದೇನೇ ತಿರುಪತಿಯ ಪ್ರಸಾದ, ಅದೇ ಲಡ್ಡು ಪ್ರಸಾದ. ಆಗಲೇ ದರ್ಶನಕ್ಕೂ ಅಷ್ಟೊತ್ತರೆಗೂ ನಿಂತಿರ್ತಾರೆ, ಅದಾದಮೇಲೆ ಲಡ್ಡು ಪ್ರಸಾದಕ್ಕೂ ಅಷ್ಟೊತ್ತರೆಗೂ ನಿಂತ್ಕೊಂಡು ಲಡ್ಡು ತೊಗೊಂಡು ಅದ್ರ ಜೊತೆಗೆ ವಡೆ ತೊಗೊಂಬಂದು ಅದನ್ನು ಮನೆಗೆ ತೊಗೊಂಡು ಬಂದು ಮತ್ತೆ ದೇವ್ರ ಮುಂದೆ ಇಟ್ಟು ಅದನ್ನು ಪೂಜೆ ಮಾಡಿ ಎಲ್ಲ ಬಂಧು ಮಿತ್ರರಿಗೆ ಹಂಚ್ಕೊಂಡು ತಿನ್ನೋ ಆನಂದ ಇದೆಯಲ್ಲ, ಅದು ನಿಜವಾಗ್ಲೂ ವರ್ಣಿಸೋಕ್ಕೆ ಆಗೋದಿಲ್ಲ. ಸಾಧಾರಣವಾಗಿ ಎಷ್ಟೊಂದು ಜನ ಅಡುಗೆಯವರು ಹೇಳ್ತಾರೆ, ಅದೇ ಥರ ಕಡಲೆ ಹಿಟ್ಟು, ಅದೇ ರೀತಿಯೇ ತುಪ್ಪ ಮತ್ತು ಸಕ್ಕರೆ ಮತ್ತು ಗೋಡಂಬಿ, ಏಲಕ್ಕಿ, ದ್ರಾಕ್ಷಿ ಎಲ್ಲ ಹಾಕಿ ಮಾಡಿದ್ರೂ ತಿರುಪತಿಯ ಅಷ್ಟು ಒಳ್ಳೆಯ ರುಚಿ ಬರೋದಿಲ್ಲ ಅಂತ ಹೇಳ್ತಾರೆ. ಅದು ಬರೀ ರುಚಿ ಅಲ್ಲ, ಅದು ನಮಗೆ ಸಿಹಿ ತಿಂಡಿ ಅಲ್ಲ, ಅದು ಪ್ರಸಾದ. ಹಾಗಾಗಿ ಅದು ರುಚಿನೇ ಇವತ್ತರೆಗೂ ಸಹ ಯಾರೇ ಆಗಲಿ ಅದನ್ನು ನಕಲು ಮಾಡೋಕ್ಕಾಗಿಲ್ಲ. ಅಂತಹ ತಿರುಪತಿಯ ಪ್ರಸಾದದ ಬಗ್ಗೆ ಇತ್ತೀಚೆಗೆ ಒಂದು ದೊಡ್ಡ ಪರಿಸ್ಥಿತಿನೇ, ಅಂದರೆ ಒಂದು ದೊಡ್ಡ ಸಮಸ್ಯೆನೇ ಎದುರಾಗಿದೆ. ಏನಪ್ಪ ಅಂತ ಹೇಳಿದ್ರೆ, ತಿರುಪತಿಯಲ್ಲಿ ಶುದ್ಧ ತುಪ್ಪದ ಬದಲಾಗಿ ಮೀನಿನ ಎಣ್ಣೆ ಮತ್ತು ಹಂದಿ ಮತ್ತು ಹಸುವಿನ ಕೊಬ್ಬನ್ನು ಬಳಸ್ತಾ ಇದ್ದಾರೆ ಅಂತ ತಿಳ್ಕೊಂಡಿದ್ವಿ. ಆದರೆ ಅದ್ರ ಬಗ್ಗೆ ನಾವು ಜಾಸ್ತಿ ತಿಳ್ಕೊಳ್ಳೋಕೆ ಹೋಗೋದು ಬೇಡ. ಅದ್ರ ಬಗ್ಗೆ ಮಾತಾಡ್ತಾ ಹೋದ್ರೆ ರಾಜಕೀಯ ಆಗುತ್ತೆ, ಅದನ್ನು ಯಾರು ಮಾಡ್ತಾರೋ ಮಾಡ್ಕೊಳ್ಳಿ. ಆದರೆ ನಾನಿವತ್ತು ಹೇಳಕ್ಕೆ ಬಂದಿರೋದು ಏನಂತ ಹೇಳಿದ್ರೆ, ತಿರುಪತಿಯಲ್ಲಿ ಲಡ್ಡು ಕೊಡೋದು ಯಾವತ್ತಿಂದ ಶುರುವಾಯಿತು, ತಿರುಪತಿಯಲ್ಲಿ ಪ್ರಸಾದ ಲಡ್ಡು ಅಂತ ಯಾಕೆ ಶುರುವಾಯಿತು, ಮತ್ತು ತಿರುಪತಿ ತಿಮ್ಮಪ್ಪನ ಬಾಲಾಜಿ ಅಂತ ಯಾಕೆ ಕರೀತಾರೆ ಮತ್ತು ಹೇಗೆ ಕರೀತಾರೆ, ಯಾವತ್ತಿಂದ ಆರಂಭ ಆಯಿತು ಅನ್ನೋ ವಿಷಯನ ಇವಾಗ ನಾನು ನಿಮ್ಮ ಮುಂದೆ ಹೇಳಕ್ಕೆ ಅಂತ ಬಂದಿದ್ದೇನೆ.
ತಿರುಪತಿಯ ಹಿಂದಿನ ಇತಿಹಾಸ ಗಮನಿಸಿದ್ರೆ ಅದು ಭೌಗೋಳಿಕವಾಗಿ ಆಂಧ್ರ ಪ್ರದೇಶಕ್ಕೆ ಸೇರಿಕೊಳ್ಳುತ್ತೆ. ಅಲ್ಲಿ ಆ ಆಡಳಿತಾತ್ಮಕವಾಗಿ ಮತ್ತು ಅರ್ಚನೆ ಮಾಡೋರು ಅಲ್ಲಿ ಎಲ್ಲ ಇರೋರು ತಮಿಳುನಾಡಿನ ಶ್ರೀ ವೈಷ್ಣವ ಪಂಥದವರು. ಇನ್ನೊಂದು ಗೊತ್ತಿರಲಿ, ತಿರುಪತಿಯ ಮುಖ್ಯವಾದ ಅದರ ಇಡೀ ದೇವಸ್ಥಾನದ ಆಡಳಿತಕ್ಕೆ ಬೇಕಾದಂಥ ಎಲ್ಲ ಹಣಕಾಸಿನ ವ್ಯವಹಾರಗಳನ್ನು ತುಂಬ ವರ್ಷಗಳು, ಅಂದರೆ ಸುಮಾರು 2-3 ಶತಮಾನಗಳವರೆಗೆ ನೋಡ್ಕೊಂಬಂದವರು ನಮ್ಮ ಹೆಮ್ಮೆಯ ವಿಜಯನಗರ ಸಾಮ್ರಾಜ್ಯದವರು ಇಡೀ ನೋಡ್ಕೊಂಬಂದರು. ಅಂದರೆ ತಿರುಪತಿ ಕೇವಲ ದಕ್ಷಿಣ ಭಾರತದಲ್ಲಿ ಕರ್ನಾಟಕ, ತಮಿಳುನಾಡು ಮತ್ತು ಆಂಧ್ರ ಈ ಮೂರು ಪ್ರದೇಶಗಳ ಒಗ್ಗೂಡುಗೆ ಇದೆ. ಹಾಗಾಗಿ ಇವರ ಮೂರರ ಜನರ ಸಮ್ಮಿಳಿತವಾಗಿದೆ. ಹಾಗಾಗಿ ನಾವು ಎಲ್ಲ ಕಡೆಯೂ ತಿರುಪತಿ ತಿಮ್ಮಪ್ಪನ ಒಕ್ಕಲ್ತನವನ್ನು ನೋಡ್ಬೋದು. 11ನೇ ಶತಮಾನದಲ್ಲಿ ದಕ್ಷಿಣ ಭಾರತಾದ್ಯಂತ ಚೋಳರ ಸಾಮ್ರಾಜ್ಯದ್ದೇ ಒಂದು ದೊಡ್ಡ ಪ್ರಾಬಲ್ಯ ಬೆಳೀತು. ಚೋಳರು ಇಲ್ಲಿಂದ ಸುಮಾರವರೆಗೂ ಹೋದರು, ಇಲ್ಲಿಂದ ದೇಶ ವಿದೇಶಗಳವರೆಗೂ ಹೋದರು. ಅದೇ ರೀತಿ ದಕ್ಷಿಣ ಭಾರತದಲ್ಲಿ ತಮ್ಮ ಪ್ರಾಬಲ್ಯ ಸಾಧಿಸಿದ್ರು. ಆ ದಕ್ಷಿಣ ಭಾರತ ಪ್ರಾಬಲ್ಯ ಸಾಧಿಸಿದ ಮೇಲೆ ಏನು ಮಾಡಿದ್ರು ಅಂತ ಹೇಳಿದ್ರೆ, ತಾವು ಹೋದ ಕಡೆ ಎಲ್ಲ ಅಲ್ಲಿದ್ದೆಲ್ಲ ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡಿದ್ರು. ಕೇವಲ ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡೋದಲ್ಲದೆ ಎಲ್ಲ ಕಡೆಯೂ ದೊಡ್ಡ ದೊಡ್ಡ ದೊಡ್ಡದಾದ ದೇವಸ್ಥಾನಗಳನ್ನು ಕಟ್ಟಿದ್ರು. ಅಂಥ ರೀತಿಯ ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡಿದ್ದಾಗಲಿ ಅಥವಾ ಕಟ್ಟಿದ್ರಲ್ಲಿ ನಮ್ಮ ತಿರುಪತಿಯ ತಿಮ್ಮಪ್ಪನ ದೇವಸ್ಥಾನನೂ ಒಂದು. ಅಲ್ಲೇನು ಮಾಡಿದ್ರು ಅಂದರೆ, ಅದಾಗಲೇ ದೇವಸ್ಥಾನ ಇತ್ತು, ಆ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿದ್ರು, ದೊಡ್ಡದಾಗಿ ದೇವಸ್ಥಾನ ಕಟ್ಟಿದ್ರು. ಮತ್ತು ಅಲ್ಲಿದ್ದಿದ್ದ ಎಲ್ಲ ದೇವರುಗಳ ಪುತ್ಥಳಿಯನ್ನು ಅದೆಲ್ಲನೂ ಕಂಚಿನ ಪುತ್ಥಳಿಗಳನ್ನು ಮಾಡಿ ದೊಡ್ಡ ದೊಡ್ಡದಾದ ದೇವಸ್ಥಾನ ಕಟ್ಟಿ ಅದು ದೊಡ್ಡದಾದ ಏನು ಅಭಿಷೇಕಗಳನ್ನು ಮಾಡೋದು, ಪ್ರತಿನಿತ್ಯ ಪೂಜೆ ಮಾಡೋಂಥದ್ದು, ದೊಡ್ಡ ದೊಡ್ಡದಾದ ಹಬ್ಬಗಳನ್ನು ಮಾಡೋದು, ಹಬ್ಬ ಹರಿದ್ರೆ ಅದರಲ್ಲೂ ಕೆಲವೇ ಹಬ್ಬಗಳನ್ನು ಮಾಡೋದ್ರಿಂದ ವರ್ಷ ಪೂರ್ತಿ ಹಬ್ಬ ಮಾಡುವಂಥದ್ದು ಅಥವಾ ಬೇರೆ ಬೇರೆ ದೊಡ್ಡದಾದ ಮೆರವಣಿಗೆಗಳನ್ನು ಮಾಡುವಂಥದ್ದು, ಈ ಥರ ಎಲ್ಲ ಮಾಡೋಕ್ಕೆ ಶುರು ಮಾಡಿ ಏನೊಂದು ಸಾಮಾನ್ಯ ಕ್ಷೇತ್ರವಾಗಿದ್ದಂಥ ತಿರುಪತಿಗೆ ತಿರುಪತಿ ತಿಮ್ಮಪ್ಪ ಅಥವಾ ಸಪ್ತಗಿರಿ ವಾಸ ಅಥವಾ ಏಳುಕೊಂಡಲವಾಡ ಅಂತ ಹೇಳ್ತಾರಲ್ಲ, ಅದಕ್ಕೆ ಒಂದು ದೊಡ್ಡದಾದ ಶ್ರೀ ಕ್ಷೇತ್ರ ಅನ್ನೋ ಒಂದು ದೊಡ್ಡದಾದ ಹಿರಿಮೆ ಗರಿಮೆ ತಂದುಕೊಟ್ಟಿದ್ದು ಚೋಳರಾಜರಿಗೆ ಸೇರುತ್ತೆ ಅಂತ ಹೇಳಿದ್ರು ತಪ್ಪಾಗಲಾರದು. ಎಲ್ಲ ಕಡೆನೂ ಆರಂಭ ಇದ್ಮೇಲೆ ಅದಕ್ಕೊಂದು ಅಂತ್ಯನೂ ಇರಬೇಕು ಅಂತ ಹೇಳ್ತೀವಲ್ವಾ, ಅದೇ ರೀತಿ ಸುಮಾರು 12ನೇ ಶತಮಾನದ ಅಂತ್ಯದವರೆಗೆ ಆವಾಗ ಆ ಚೋಳರ ಸಾಮ್ರಾಜ್ಯದ ಅವರೆಲ್ಲ ಪ್ರಾಬಲ್ಯ ಕಡಿಮೆ ಆಗ್ತಾ ಬಂತಾ ಇದ್ದಾಗ ಸಹಜವಾಗಿ ಎಲ್ಲ ದೇವಸ್ಥಾನಗಳಲ್ಲೂ ಅವರು ಕೊಡ್ತಾ ಇದ್ದ ದೇಣಿಗೆಗಳು ಕಡಿಮೆ ಆಯಿತು. ಹಾಗಾಗಿ ಅಲ್ಲಿ ಪೂಜಾ ಕೈಂಕರ್ಯಗಳು ನಡೀದೇ ಇರಬೇಕಾಗಿದ್ದ ಸಂದರ್ಭದಲ್ಲಿ ಮತ್ತೊಮ್ಮೆ ಮೊಘಲರನ್ನು ಮೆಟ್ಟೋದಕ್ಕೋಸ್ಕರ ಗುರು ವಿದ್ಯಾರಣ್ಯರ ಅವರ ಆಶ್ರಯದಲ್ಲಿ ಹಕ್ಕ ಬುಕ್ಕರಿಂದ ಸ್ಥಾಪಿತವಾದಂಥ ವಿಜಯನಗರ ಸಾಮ್ರಾಜ್ಯ ಶುರುವಾಯಿತು. ಅದು ಉಚ್ಛ್ರಾಯ ಸ್ಥಿತಿಗೆ ಬಂತು. ಕೆಲವೇ ದಿನಗಳು ನೋಡ್ತಾ ನೋಡ್ತಾ ಉಚ್ಛ್ರಾಯ ಸ್ಥಿತಿಗೆ ಬಂತು. ಕೇವಲ ಉಚ್ಛ್ರಾಯ ಸ್ಥಿತಿಗೆ ಬರದಲ್ಲ ಏನು ಮಾಡೋದು ಅಂತ ಹೇಳಿದ್ರೆ, ಇಡೀ ದಕ್ಷಿಣ ಭಾರತದಲ್ಲ ಎಲ್ಲ ದೇವಸ್ಥಾನಗಳನ್ನು ಅವರು ತಮ್ಮ ತೆಕ್ಕೆಗೆ ತೆಗೆದುಕೊಂಡರು. ಎಲ್ಲ ದೇವಸ್ಥಾನಗಳಲ್ಲೂ ಅವರು ದೊಡ್ಡ ದೊಡ್ಡದಾದ ತಮ್ಮ ಕೈ ದೇಣಿಗೆಗಳನ್ನು ಕೊಡ್ತಾ ಎಲ್ಲ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ರು. ಅಂತಹ ಜೀರ್ಣೋದ್ಧಾರದಲ್ಲಿ ಮತ್ತೊಮ್ಮೆ ತಿರುಪತಿಯನ್ನು ಚೆನ್ನಾಗಿ ನೋಡಿಕೊಂಡವರು ಅಂತ ಹೇಳಿದ್ರೆ ವಿಜಯನಗರ ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯಕ್ಕೆ ತಿರುಪತಿಯ ತಿಮ್ಮಪ್ಪನ ಬಗ್ಗೆ ಎಷ್ಟು ನಂಬಿಕೆ ಇತ್ತು ಅಂತ ಹೇಳಿದ್ರೆ, ಅವರು ಏನೇ ಕೆಲಸ ಮಾಡೋಕ್ಕಿಂತ ಮುಂಚೆ ಮೊದಲೊಂದು ಸತಿ ತಿಮ್ಮಪ್ಪನ ಬಗ್ಗೆ ಬಂದು ಅಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ರು. ಮತ್ತು ತಮ್ಮ ಕಾರ್ಯ ಸಾಧು ಆದಮೇಲೂ ಸಹ ಬಂದು ತಿಮ್ಮಪ್ಪನ ದರ್ಶನ ಮಾಡ್ಕೊಳ್ತಿದ್ರು. ಯಾಕೆಂದರೆ ತಮ್ಮ ಎಲ್ಲ ಏಳಿಗೆಗಳ ಹಿಂದೆನೂ ತಿರುಪತಿಯ ತಿಮ್ಮಪ್ಪನ ಅಭಯ ಹಸ್ತ ಇದೆ ಅಂತ ಅಂದ್ಕೊಂಡಿದ್ರು. ಇದಕ್ಕೆ ಉದಾಹರಣೆ ಅಂತ ಹೇಳಿದ್ರೆ, ನಮಗೆಲ್ಲ ಗೊತ್ತಿರ್ಬೋದು, ಕೃಷ್ಣದೇವರಾಯ ಒರಿಸ್ಸಾದ ಹಿಂದೂ ರಾಜ್ಯದ ಪ್ರತಾಪರುದ್ರನ ಪ್ರದೇಶನ ಧ್ವಂಸಗೊಳಿಸ್ದ. ಅಲ್ಲಿ ಅದನ್ನೆಲ್ಲ ತನ್ನ ಆಕ್ರಮಣ ಮಾಡ್ಕೊಂಡ್ಮೇಲೆ ಅಲ್ಲಿಂದ ವಾಪಸ್ ಬಂದು ಸೀದಾ ತನ್ನ ಸಾಮ್ರಾಜ್ಯಕ್ಕೆ ಹೋಗಿನ ಮುಂಚೆನೆ ಆತ ನೇರವಾಗಿ ಬಂದಿದ್ದೆ ತಿರುಪತಿಗೇನೆ. ಹಾಗಾಗಿ 1510ರಿಂದ 1570ರವರೆಗೆ ಕೇವಲ ಈ 60 ವರ್ಷಗಳಲ್ಲೇ ವಿಜಯನಗರದ ರಾಜಮನೆತನ ಮತ್ತು ಅವರ ಆಸ್ಥಾನಿಕರು ಎಷ್ಟಪ್ಪ ಕೊಟ್ಟರು ದೇವಸ್ಥಾನಕ್ಕೆ ಅಂದರೆ ಸುಮಾರು 8,05,653 ಚಿನ್ನದ ನಾಣ್ಯಗಳು, ಮತ್ತು ವಿಶಾಲವಾದ ಭೂಮಿಗಳು, ನೂರಾರು ಎಕರೆಯ ಜಮೀನುಗಳು, ಅದರ ಜೊತೆಗೆ ಗೂಳಿಗಳು, ಹಸುಗಳು ಮತ್ತು ಯಥೇಚ್ಛವಾಗಿ ನಗನಾಣ್ಯಗಳನ್ನು ಕೊಟ್ಟರು. ಹಾಗಾಗಿ ತಿರುಪತಿ ಒಂದು ದೊಡ್ಡದಾದ ಕ್ಷೇತ್ರ ಆಗಿದ್ದಲ್ಲದೆ ಒಂದು ಶ್ರೀಮಂತ ಕ್ಷೇತ್ರನ ಆಯಿತು. ಇದಕ್ಕೋಸ್ಕರನೇ ಇದರ ಕುರು ಹಾಗೇನೆ ಇವತ್ತಿಗೂ ಸಹ ನಾವು ತಿರುಪತಿಯಲ್ಲಿ ಅಲ್ಲಿ ಏನು ಕೃಷ್ಣದೇವರಾಯ ಮತ್ತು ಆತನ ಇಬ್ಬರು ಧರ್ಮಪತ್ನಿಯರ ಜೊತೆ ಇರುವಂಥ ಪುತ್ಥಳಿನ ನೋಡ್ಬೋದು. ಇವತ್ತು ಸಹ ಅಗ್ರ ಪೂಜೆಯಲ್ಲಿ ಕೃಷ್ಣದೇವರಾಯನಿಗಾಗತ್ತೆ. ತಿರುಮಲ ತಿರುಪತಿ ದೇವಸ್ಥಾನಕ್ಕೆ ಈ ಬರುತ್ತಿದ್ದ ಹೇರಳ ಆದಾಯದಿಂದ ಭಕ್ತರು ಸಹ ಅಲ್ಲಿ ಒಂದ್ಸತಿ ಹೇರಳ ಆದಾಯ ಬಂದ ಮೇಲೆ ಅಲ್ಲಿ ಎಲ್ಲ ದೊಡ್ಡ ದೊಡ್ಡದಾಗಿ ಉತ್ಸವಗಳು ನಡೆಯೋಕ್ಕಾದಾಗ ಸಹಜವಾಗಿ ಭಕ್ತರು ಸಹ ಬರೋಕ್ಕೆ ಶುರು ಮಾಡಿದ್ರು. ಭಕ್ತರೆಲ್ಲ ಬಂದಾಗ ಅವರಿಗೆ ಏನಾದರೂ ಆಹಾರ ರೂಪದಲ್ಲಿ ಅದರ ಪ್ರಸಾದ ರೂಪದಲ್ಲಿ ಏನಾದರೂ ಕೊಡಬೇಕಲ್ಲ ಅಂದಾಗ ಏನು ಕೊಡ್ಬೋದು ಅಂತ ಹೇಳಿದಾಗ ಅವತ್ತೆಲ್ಲರಿಗೂ ಗೊತ್ತಿದ್ದಂಗೆ ಒಂದು ಪುಳಿಯೋಗರೆ ಕೊಡ್ತಾಯಿದ್ರು. ಅದಾದಮೇಲೆ ಪಂಚಾನ್ನ, ಪಂಚಾನ್ನ ಅಂತ ನಾವು ಪಂಚಾನ್ನ ಅಂತೀವಿ ಅಥವಾ ಹುಗ್ಗಿ ಅಂತೀವಿ. ಅಂತ ಹೇಳಿದ್ರೆ ಹೆಸರುಬೇಳೆ, ಅಕ್ಕಿ, ಜೀರಿಗೆ, ಮೆಣಸು ಮತ್ತು ಕೊಬ್ಬರಿ ಇದು ಸೇರಿ ಮಾಡಿರುವಂಥ ಒಂದು ಪಂಚಾನ್ನ, ಅದನ್ನು ಹುಗ್ಗಿ ಅಂತೀವಿ. ತಮಿಳಿನಲ್ಲಿ ಅದನ್ನು ಪೊಂಗಲ್ ಅಂತಾರೆ. ಆ ಪೊಂಗಲ್ನ ಪ್ರಸಾದ ಕೊಡೋಕ್ಕೆ ಶುರು ಮಾಡಿದ್ರು. ಅದನ್ನು ಸಿಹಿಯೂ ಮಾಡ್ತಾಯಿದ್ರು ಮತ್ತು ಖಾರದು ಮಾಡ್ತಾಯಿದ್ರು. ಅದಲ್ದಲೇ ಪುಳಿಯೋಗರೆ ಜೊತೆಗೆ ಇಲ್ಲಿ ಕದಂಬಮ್ ಅಂತ ಹೇಳ್ತಾರಲ್ಲ, ಅಂದರೆ ನಮ್ಮ ಬಿಸಿಬೇಳೆ ಭಾತ್, ಆ ಥರ ತರಕಾರಿ ಮತ್ತು ಬೇಳೆ ಹಾಕಿರೋಂಥ ಬಿಸಿಬೇಳೆ ಭಾತ್ ಕೊಡ್ತಾಯಿದ್ರು. ಈ ರೀತಿಯ ಪ್ರಸಾದನ ಕೊಡ್ತಾಯಿದ್ರು, ಭಕ್ತಾದಿಗಳಿಗೆ ಪ್ರಸಾದ ಕೊಡ್ತಾಯಿದ್ರು. ಆ ಪ್ರಸಾದ ಎಷ್ಟು ತಿಂದರೆ ಬಟ್ ಬರೋ ಭಕ್ತಾದಿಗಳಿಗೆ ಅವರಿಗೆಲ್ಲ ಹೊಟ್ಟೆ ತುಂಬ ಹೋಗ್ತಿತ್ತು, ಆ ಥರ ಆಗ್ತಾಯಿತ್ತು. ಯಾವಾಗ ತಿರುಪತಿ ದೇವಸ್ಥಾನ ಉಚ್ಛ್ರಾಯ ಸ್ಥಿತಿಗೆ ಬಂತು, ಭಕ್ತಾದಿಗಳು ಜಾಸ್ತಿ ಜನ ಬರಕ್ಕೆ ಹೋದ್ರು, ಉಚ್ಛ್ರಾಯ ಸ್ಥಿತಿಗೆ ಬಂದಾಗ ಆಗ ಹೊಸ ಹೊಸ ಅಲ್ಲಿ ಭಕ್ತಾದಿಗಳು ಉಳ್ಕೊಳ್ಳೋದಕ್ಕೋಸ್ಕರ ಅವರಿಗೆ ಧರ್ಮಛತ್ರಗಳನ್ನು ಕಟ್ಟಿದ್ರು. ಅದಾದಮೇಲೆ ಕಲ್ಯಾಣಿಗಳನ್ನು ಕಟ್ಟಿದ್ರು. ಆಮೇಲೆ ಅವ್ರಿಗೋಸ್ಕರ ಒಂದಷ್ಟು ಭೋಜನಶಾಲೆಗಳನ್ನು ಕಟ್ಟಿದ್ರು. ಸೊ ಹೀಗಾಗಿ ಏನಂತ ಹೇಳಿದ್ರೆ ಯಾವಾಗ ಇದೆಲ್ಲ ವ್ಯವಸ್ಥೆಗಳು ಮಾಡ್ತಾ ಬಂದರು, ಮತ್ತಷ್ಟು ಭಕ್ತಾದಿಗಳು ಬರೋಕ್ಕೆ ಶುರು ಮಾಡಿದ್ರು. ಮತ್ತಷ್ಟು ಭಕ್ತಾದಿಗಳು ಶುರು ಮಾಡಿದ್ಮೇಲೆ ಪೋಷಕರು ಅದಕ್ಕೆ ಅಂತ ಹೇಳಿದ್ರೆ ದೇವಸ್ಥಾನ ಯಾವಾಗ ಚೆನ್ನಾಗಾಗುತ್ತೋ ಅಲ್ಲ ಒಳ್ಳೊಳ್ಳೆ ಕೆಲಸಗಳಾಗ್ತಾ ಇದೆ ಅಂದಾಗ ಏನು ಮಾಡೋದಂದರೆ ಎಷ್ಟೊಂದು ಜನ ಅಲ್ಲಿದ್ದಂಥ ಬ್ರಾಹ್ಮಣರು ಏನಿದ್ರಂದ್ರು ಅವರ ತಮ್ಮ ಜಮೀನುಗಳನ್ನ ಅಥವಾ ತಮ್ಮ ಆಸ್ತಿಗಳನ್ನೆಲ್ಲ ಭಗವತ್ ಕಾರ್ಯಕ್ಕೆ ಎಲ್ಲಾದರೂ ಮಾಡಬೇಕಿದ್ರೆ ಸಹಾಯ ಆಗಲಿ ಅಂತ ದೇವರಿಗೆ ಬರೆದು ಕೊಟ್ಟರು. ಸೊ ಹಾಗಾಗಿ ಮತ್ತಷ್ಟು ಶ್ರೀಮಂತವಾಗಾಯಿತು. ಯಾವಾಗ ಈ ರೀತಿ ಶ್ರೀಮಂತತನ ಆಯಿತೋ, ದೇವಸ್ಥಾನ ಎಲ್ಲ ಆಯಿತೋ, ಆಗ ಏನು ಮಾಡಿದ್ರು, ಸುಮಾರು ಜನರು ತಮ್ಮ ಮನೆಯಲ್ಲಿರುವಂಥ ಏನು ಶುಭ ಕಾರ್ಯಗಳು ಅಂದರೆ ಮದುವೆ ಆಗಲಿ, ಮುಂಜಿ ಆಗಲಿ, ನಾಮಕರಣ ಆಗಲಿ, ಮಗುವಿನ ಚೌಲ ಆಗಲಿ, ಈ ಥರದ್ದೆಲ್ಲನೂ ಸ್ವಾಮಿಯ ಸನ್ನಿಧಾನದಲ್ಲೇ ಮಾಡೋಣ ಅಂದ್ಬಿಟ್ಟು ಅವರೆಲ್ಲ ಏನು ಮಾಡಿದ್ರು, ತಮ್ಮ ತಮ್ಮ ಊರುಗಳಿಂದ ಇಲ್ಲಿ ತಿರುಪತಿಗೆ ಬಂದು ಅಲ್ಲಿ ಸನ್ನಿಧಾನದಲ್ಲಿ ತಮ್ಮ ಸೇವೆಗಳನ್ನು ಮಾಡೋಕ್ಕೆ ಶುರು ಮಾಡಿದ್ರು. ಹೀಗೆ ಯಾವಾಗ ಈ ಥರ ಜನಗಳು ಭಕ್ತಾದಿಗಳು ಬಂದು ತಮ್ಮ ಶುಭ ಕಾರ್ಯಗಳನ್ನ ಇಲ್ಲಿ ಮಾಡೋಕ್ಕೆ ಶುರು ಮಾಡಿದ್ರು, ಅಲ್ಲಿರುವಂಥ ಛತ್ರಗಳು ಸಾಲದೆ ಹೋದಾಗ ಏನು ಮಾಡಿದ್ರು ಅಂತ ಹೇಳಿದ್ರೆ, ಅಲ್ಲಿದ್ದಂಥ ಅರ್ಚಕರು ಏನಿದ್ರಲ್ಲ, ಅಲ್ಲಿದ್ದ ಪುರೋಹಿತರುಗಳಿದ್ರಲ್ಲ, ಅವ್ರವ್ರ ಮನೆಗಳೇ ದೊಡ್ಡ ದೊಡ್ಡದಾಗಿತ್ತು. ಅವರೇನು ಮಾಡಿದ್ರು ಅಂತ ಹೇಳಿದ್ರೆ, ದೇವಸ್ಥಾನದಿಂದ ಅನುಮತಿ ಪಡ್ಕೊಂಡು ಅವರು ತಮ್ಮ ಮನೆಗಳಲ್ಲೇ ಅವ್ರನ್ನೆಲ್ಲ ಬಂದ ಭಕ್ತಾದಿಗಳಿಗೆ ಆತಿಥ್ಯ ಕೊಡೋರು, ಅವರ ಮನೆಯಲ್ಲೇ ಆ ಶುಭ ಕಾರ್ಯಗಳನ್ನು ಮಾಡಿಸೋರು, ಮತ್ತು ಅವರೇನೆ ಒಂದು ರೀತಿಯಾದ ಅವರಿಗೆಲ್ಲ ಊಟೋಪಚಾರಗಳನ್ನು ಮಾಡಿದ್ರು. ಇದಕ್ಕೆಲ್ಲನೂ ದೇವಸ್ಥಾನದ ಅನುಮತಿ ತಗೊಂಡ್ರು.
ಹೀಗೆ ಮೊಟ್ಟ ಮೊದಲನೇ ಬಾರಿಗೆ ಏನಂದರೆ ತಿರುಪತಿಯಲ್ಲಿ ಒಂದು ದುಡ್ಡು ಕೊಟ್ಟು ಪ್ರಸಾದ ತಗೊಳ್ಳುವಂಥ ಒಂದು ವ್ಯವಸ್ಥೆ ಶುರುವಾಯಿತು ಅಂತ ಹೇಳಿದ್ರು ತಪ್ಪಾಗಲಾರ್ದು. ಅಂತ ಹೇಳಿದ್ರೆ ಅಲ್ಲಿವರೆಗೂ ಎಲ್ಲವೂ ಉಚಿತವಾಗಿ ನಡೀತಾ ಇತ್ತು. ಯಾವಾಗ ಈ ರೀತಿ ಭಕ್ತಾದಿಗಳು ಜಾಸ್ತಿ ಜನ ಬರೋಕ್ಕೆ ಶುರು ಮಾಡಿದ್ರು, ಆಗ ಅಲ್ಲಿ ಮೌಲ್ಯಾಧಾರಿತ ಸೇವೆ ಅಂತ ಹೇಳಿದ್ರೆ ದುಡ್ಡು ಕೊಟ್ಟು ಯಾವುದೇ ರೀತಿಯ ಸೇವೆ ಮಾಡಿಸ್ಕೊಳ್ಬೋದು ಅನ್ನೋದು ಒಂದು ಶುರುವಾಯಿತು. ಅದಾದಮೇಲೆ ಸುಮಾರು 17ನೇ ಶತಮಾನದ 12, 13ನೇ ಶತಮಾನದಿಂದ 17ನೇ ಶತಮಾನದವರೆಗೂ ವಿಜಯನಗರ ಸಾಮ್ರಾಜ್ಯ ಉಚ್ಛ್ರಾಯ ಸ್ಥಿತಿಯಲ್ಲಿತ್ತು. ಸುಮಾರು 330 ವರ್ಷಗಳ ಕಾಲ ಆಳಿದ ನಂತರ ಸಹಜವಾಗಿಯೇ ವಿಜಯನಗರ ಸಾಮ್ರಾಜ್ಯನೂ ಯಾವಾಗ ಅದರ ತನ್ನ ಶಿಥಿಲಾವಸ್ಥೆಗೆ ಹೋಯಿತು, ಅಲ್ಲಿರೋರೆಲ್ಲ ಕಳ್ಕೊಂಡಾಗ ಮತ್ತೆ ಯಥಾಸ್ಥಿತಿಗೆ ಚೋಳ ರಾಜ್ಯದಲ್ಲಿ ಹೇಗಾಗಿತ್ತು ಹಾಗೇನೆ ಇಲ್ಲೂ ದೇವಸ್ಥಾನಕ್ಕೆ ಪೋಷಕರು ಮಹಾಪೋಷಕರು ಕಡಿಮೆ ಆದರು. ಯಾವಾಗ ದೇವಸ್ಥಾನದ ಮಹಾಪೋಷಕರು ಕಡಿಮೆ ಆಯಿತು ಅಂತ ಹೇಳಿದ್ರೆ ಆವಾಗ ಒಂದೊಂದಾಗಿ ಏನೋ ಉತ್ಸವಗಳನ್ನೆಲ್ಲ ಕಡಿಮೆ ಮಾಡಬೇಕು ಅನಿಸ್ತು. ಆದರೆ ಜನಗಳಿಗೆ ಎಷ್ಟೊಂದು ಇವಾಗ ಸುಮಾರು ಒಂದು 500-600 ವರ್ಷಗಳಿಂದ ಒಳ್ಳೊಳ್ಳೆಯ ಉತ್ಸವಗಳನ್ನ ಮಾಡ್ಕೊಂಡು ಬರ್ತಿದ್ದಾರೆ, ಅದನ್ನು ನಿಲ್ಲಿಸಬಾರ್ದಲ್ಲ, ಇದಕ್ಕೆ ಏನಾದರೂ ಮಾಡಬೇಕು ಅಂದಾಗ ಆ ಆಡಳಿತ ಮಂಡಳಿಗೆ ಹೊಳೆದಿದ್ದೇನೆ ಏನು ಸೇವೆಗೆ ಪ್ರತಿಯೊಂದು ಸೇವೆಗೂ ಇಂತಿಂತಿಷ್ಟು ದುಡ್ಡು ಅಂತ ಮಾಡಬೇಕು, ಆ ದುಡ್ಡುಗಳನ್ನು ಭಕ್ತಾದಿಗಳಲ್ಲಿ ತಗೊಳ್ಬೇಕು, ಹಾಗಾಗಿ ಅಲ್ಲಿಂದ ಸೇವೆ ನಿರಂತರವಾಗಿ ನಡೆಸ್ಕೊಂಡು ಹೋಗ್ಬೋದು ಅಂತ ಒಂದು ಯೋಚನೆ ಮಾಡಿದ್ರು. ಅದನ್ನು ಕಾರ್ಯರೂಪಕ್ಕೆ ತಂದರು. ಅದಾಗಲೇ ಅಷ್ಟೊತ್ತಿಗಾಗಲೇ ತಿರುಪತಿ ತಿಮ್ಮಪ್ಪನಿಗೆ ಕೋಟ್ಯಾಂತರ ಜನರ ಭಕ್ತಾದಿಗಳಿದ್ದರು. ಸೊ ಹಾಗಾಗಿ ಏನಂತ ಹೇಳಿದ್ರೆ ಯಾರಿಗೂ ಸಹ ಬೇಜಾರಾಗಲಿಲ್ಲ, ಅವರ ಸೇವೆ ಏನಿತ್ತು ಅದಕ್ಕಿಂತ ಜಾಸ್ತಿನೇ ಕೊಡೋಕೆ ಶುರು ಮಾಡಿದ್ರು. ಹಾಗಾಗಿ ತನು ಮನ ಧನ ಸಹಾಯಗಳಿಂದ ಯಥೇಚ್ಛವಾಗಿ ದುಡ್ಡು ಬಂದಿದ್ದರಿಂದ ಮಹಾಪೋಷಕರುಗಳು ರಾಜರ ಆಶ್ರಯ ತಪ್ಪಿತು, ಮಹಾಪೋಷಕರ ಆಶ್ರಯ ತಪ್ಪಿದ್ರೂ ಅದು ನಿರಂತರ ಭಕ್ತಾದಿಗಳ ಹಣದಿಂದ ಅದು ನಿರಂತರವಾಗಿ ಶುರುವಾಗ್ತಾ ಬಂತು. ಎಲ್ಲ ಕಾರ್ಯಕ್ರಮಗಳು, ಎಲ್ಲ ಕಾರ್ಯಗಳು ಯಾವುದೇ ನಿರ್ವಿಘ್ನವಾಗಿ ಯಾವುದೋ ನಿಂತ್ಕೊಳ್ದಲೆ ನಿರ್ವಿಘ್ನವಾಗಿ ನಡೆಯುತ್ತಾ ಶುರು ಮಾಡ್ತು. ಅದಾದಮೇಲೆ ಯಾವಾಗ ಬ್ರಿಟಿಷರು ಆಡಳಿತಕ್ಕೆ ಬಂತು ಅಂತ ಹೇಳಿದ್ರೆ, ಅವರು ಬ್ರಿಟಿಷರು ಗೊತ್ತು ಅವ್ರಿಗೆ ಎಲ್ಲಿ ಆದಾಯ ಇದೆ ಅಂತ. ಅಲ್ಲಿ ಆದಾಯಕ್ಕೋಸ್ಕರ ಏನು ಮಾಡೋದು ಅಂದರೆ ಯಾವಾಗಲೂ ಆದಾಯ ಜಾಸ್ತಿ ಮಾಡ್ಕೊಳ್ಬೇಕಿದ್ರೆ ಅಲ್ಲಿಗೆ ಒಳ್ಳೆಯ ರಸ್ತೆ ಸೌಲಭ್ಯಗಳನ್ನು ಕಲ್ಪಿಸ್ಕೊಡ್ಬೇಕು ಅಂತ ಗೊತ್ತಾಯಿತು. ಆಗೇನು ಮಾಡೋದು ಅಂತ ಹೇಳಿದ್ರೆ ಬೆಂಗಳೂರು ಮತ್ತು ಮದ್ರಾಸ್, ಅವ್ರ ಮದ್ರಾಸ್ ಪ್ರಾಮಿನೆನ್ಸ್ ಇತ್ತಲ್ಲ, ಬೆಂಗಳೂರು ಮತ್ತು ಮದ್ರಾಸ್ ನಡುವಿನ ಒಂದು ರೈಲ್ವೆ ಹಳಿಗಳನ್ನು ಹಾಕಿದ್ರು ಮತ್ತು ರಸ್ತೆಗಳನ್ನು ಸಹ ಸರಿ ಮಾಡಿದ್ರು. ಹಾಗಾಗಿ ಯಾವಾಗ ಬೆಂಗಳೂರು ಮತ್ತು ಮದ್ರಾಸ್ ನಡುವೆ ರಸ್ತೆ ಮತ್ತು ರೈಲ್ವೆ ಶುರುವಾಯಿತು, ಆಗ ಅಲ್ಲಿಂದಲೇ ಬೆಂಗಳೂರು ಮದ್ರಾಸಿಂದ ಹತ್ರನೇ ಇತ್ತಲ್ಲ ಹೇಗಿದ್ರು ತಿರುಪತಿ ಆಗಿತ್ತು. ಹಾಗೆ ಅರ್ಧ ದಾರಿಗೆ ಬಂದು ಅಲ್ಲಿಂದ ತಿರುಪತಿಯಿಂದ ಜೋಲಾರ್ಪೇಟೆಯಿಂದ ಬಂದು ಎಡಗಡೆ ತಿರ್ಕೊಳ್ಬೇಕಾಗಿತ್ತು. ಸೊ ಹಾಗಾಗಿ ಜನ ಏನು ಮಾಡೋಕ್ಕೆ ಬಂದಂದರೆ ರೈಲು ಮತ್ತು ಯಾವಾಗ ರಸ್ತೆ ಚೆನ್ನಾಗಾಯಿತೋ ಆಗ ಅಲ್ಲಿವರೆಗೂ ಬರೀ ದಕ್ಷಿಣ ಭಾರತಕ್ಕೆ ಮಾತ್ರ ಸೀಮಿತವಾಗಿದ್ದಂಥ ತಿರುಪತಿ ತಿಮ್ಮಪ್ಪ ಆಗ ಉತ್ತರ ಭಾರತೀಯರು ಅಲ್ಲಿಗೆ ಬರೋಕ್ಕೆ ಶುರು ಮಾಡಿದ್ರು. ಉತ್ತರ ಭಾರತೀಯರು ಅಲ್ಲಿಂದ ಇಲ್ಲಿಗೆ ಬರಬೇಕಿದ್ರೆ ಸುಮಾರು ಒಂದು 15 ದಿವಸ, ಒಂದು ವಾರ, 10 ದಿವಸ, 12 ದಿವಸ ಆಗ್ತಿತ್ತು. ವಾಪಸ್ ಹೋಗಬೇಕಿದ್ರೆ ಒಂದು 2ರಿಂದ 3 ವಾರ ಆಗ್ತಿತ್ತು. ಅವ್ರು ಬರಬೇಕಿದ್ರೆ ವೆಂಕಟೇಶ್ವರ, ವೆಂಕಟರಮಣ ಅದೆಲ್ಲ ಈ ಉತ್ತರ ಇದು ದಕ್ಷಿಣ ಭಾರತದ ಹೆಸರುಗಳು ಅವ್ರು ಹೇಳಕ್ಕದು ಕಷ್ಟ ಆಗ್ತಿತ್ತು. ಹಾಗಾಗಿ ಅವ್ರು ಅಂತ ಹೇಳಿದ್ರೆ ತಮಗೆ ಅನುಕೂಲವಾಗಿ ಬಾಲ್ ಅಂತ ಹೇಳಿದ್ರೆ ಪುಟ್ಟಕ ಅಂತ, ಬಾಲ ಅಂದರೆ ಬಾಲ ಅಥವಾ ಬಾಲಕ ಅಂತ ಹೇಳಿದ್ರೆ ಪುಟ್ಟ ಅಂತ ಹೇಳಿದ್ರೆ, ಅಂದರೆ ಆ ಬಾಲಕ ಬೇರೆ ಯಾರು ಅಲ್ಲ, ಅವನೇ ಸಾಕ್ಷಾತ್ ತಿಮ್ಮಪ್ಪ. ಸೊ ಹಾಗಾಗಿ ಅಂತ ಹೇಳಿದ್ರೆ ಬಾಲ ಅಂತ ಕರೆದ್ರು. ಆ ಬಾಲ ಅಂತ ಕರೆದ್ಮೇಲೆ ಅಂದರೆ ಪ್ರೀತಿಯ ಮುದ್ದು ಕಂದ ಅಂತ ಬಾಲ ಅಂತ ಹೇಳಿದ್ರೆ ಅದು ಕರೆದ ಮೇಲೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಉತ್ತರ ಭಾರತದಲ್ಲಿ ಯಾರಿಗಾದ್ರೂ ಗೌರವ ಕೊಡಬೇಕಿದ್ರೆ ಅದಕ್ಕೆ ಜಿ ಸೇರಿಸ್ತಾರೆ. ಸೊ ಹಾಗಾಗಿ ಅಂತ ಹೇಳಿದ್ರೆ ಬಾಲ ಜೊತೆಗೆ ಜಿ ಸೇರಿಸಿದ್ರು ಅಂದರೆ ಗೌರವಪೂರ್ವಕವಾಗಿ, ಹಾಗಾಗಿ ಬಾಲಾಜಿ ಅಂತಾಯಿತು. ಅಂದರೆ ಉತ್ತರ ಭಾರತೀಯರು ತಮ್ಮ ಅನುಕೂಲಕ್ಕೋಸ್ಕರ ನಮ್ಮ ತಿರುಪತಿ ತಿಮ್ಮಪ್ಪ ಅಥವಾ ವೆಂಕಟರಮಣ ಅಥವಾ ವೆಂಕಟೇಶ್ವರನ ಬಾಲಾಜಿ ಅಂತ ಕರೆಯೋಕ್ಕೆ ಶುರು ಮಾಡಿದ್ರು.
ಅದಾದಮೇಲೆ ಅಲ್ಲಿಂದ ಇಲ್ಲಿಗೆ ಬಂದ ಮೇಲೆ ಸಹಜವಾಗಿ ಅಲ್ಲಿ ದೇವರಿಗೆ ಏನಾದರೂ ನೈವೇದ್ಯ ಮಾಡಬೇಕು. ನೈವೇದ್ಯ ಮಾಡಿದಾಗ ಇಲ್ಲಿ ಯಾವತ್ತು ನೈವೇದ್ಯ ಮಾಡ್ತಿದ್ದೆಲ್ಲ ಅನ್ನದ ಪದಾರ್ಥಗಳು ನೈವೇದ್ಯ ಮಾಡ್ತಾಯಿದ್ರು. ಅದನ್ನು ಅದಾದಮೇಲೆ ತೊಗೊಂಡು ಹೋಗೋದಕ್ಕೆ ಅವರಿಗೆ ಅನಾನುಕೂಲ ಆಗ್ತಿತ್ತು. ಯಾಕೆಂದರೆ ಸುಮಾರು 10-15 ದಿವಸ ಆಗ್ತಿತ್ತು. ಅದಕ್ಕೋಸ್ಕರ ಏನು ಮಾಡೋದು ಅಂತಂದರೆ, ಉತ್ತರ ಭಾರತದಲ್ಲಿ ಯಾವ ರೀತಿಯಾದ ಪ್ರಸಾದ ಅಂದರೆ, ಉತ್ತರ ಭಾರತದಲ್ಲಿ ನೀವು ದೇವರಿಗೆ ನೈವೇದ್ಯ ಕೊಡೋದು ಅಂದರೆ ಅಲ್ಲಿ ಸಿಹಿ ತಿಂಡಿಗಳನ್ನು ಕೊಡ್ತಾರೆ. ಸೊ ಹಾಗಾಗಿ ಆ ಉತ್ತರ ಭಾರತೀಯ ಸಿಹಿ ತಿಂಡಿಗಳನ್ನು ತೊಗೊಂಬಂದು ಅದನ್ನು ನೈವೇದ್ಯ ಮಾಡ್ತಿದ್ರು. ಆಮೇಲೆ ಅಂದ್ಕೊಂಡ್ರು, ಇಲ್ಲೇ ಯಾವ್ದಾದ್ರು ಇಲ್ಲಿಯ ಸ್ಥಳೀಯವಾಗಿ ತಯಾರು ಮಾಡುವಂಥ ಸಿಹಿ ತಿಂಡಿಯನ್ನೇ ಕೊಡಬೇಕು ಅಂದಾಗ ಯಾವುದಪ್ಪ ಅಂತ ಯೋಚನೆ ಮಾಡಿದಾಗ ಅವರು ಥಟ್ ಅಂತ ಹೊರಗೆ ಹೊಳೆದಿದ್ದೇನೆ ಲಾಡು. ಸೊ ಹಾಗಾಗಿ ಆ ಲಾಡುನ ಅವರು ಅದು ಹಿಂದಿಲಿ ಲಡ್ಡು ಅಂತ ಕರೀತಲ್ಲ, ಹಾಗೆ ಲಡ್ಡು ಅಂತ ಕರೆಯೋಕ್ಕೆ ಶುರು ಮಾಡಿದ್ರು. ಆ ಲಡ್ಡುನ ಇಲ್ಲಿ ಸ್ಥಳೀಯ ಅರ್ಚಕರ ಕೈಯಲ್ಲಿ ಮಾಡಿಸಿದ್ರು. ಅಲ್ಲಿಂದ ತಗೊಂಡು ಅದನ್ನು ದೇವರಿಗೆ ನೈವೇದ್ಯ ಕೊಟ್ಟು ಅದನ್ನು ಅಲ್ಲಿಂದ ಪ್ರಸಾದ ರೂಪದಲ್ಲಿ ತಗೊಂಡೋಗಿ ತಮ್ಮ ಊರಲ್ಲಿ ಕೊಡೋಕ್ಕೆ ಶುರು ಮಾಡಿದ್ರು. ಹೀಗೆ ಅಧಿಕೃತವಾಗಿ 1940ನೇ ಇಸ್ವಿಯಲ್ಲಿ ಪ್ರಪ್ರಥಮ ಬಾರಿಗೆ ತಿರುಪತಿಯಲ್ಲಿ ಲಡ್ಡು ಕೊಡುವಂಥ ಒಂದು ಕಾರ್ಯ ಶುರುವಾಯಿತು. ಮತ್ತು ಅಲ್ಲಿ ಉಚಿತವಾಗಿ ಕೊಡೋಕ್ಕೆ, ಯಾಕೆಂತ ಹೇಳಿದ್ರೆ ಆ ಲಡ್ಡು ತಯಾರಿಕೆಗೆ ಸುಮಾರು ಕಷ್ಟ ಆಗ್ತಿತ್ತು. ಅಂದರೆ ಲಡ್ಡುಗೊಂದು ಉತ್ತಮವಾದ ಒಳ್ಳೆಯ ರೀತಿಯಾದ ಒಂದು ಕಡಲೆ ಹಿಟ್ಟು, ಅದಕ್ಕೆ ತಕ್ಕನಂತಾದ ಒಳ್ಳೆಯ ಶುದ್ಧವಾದ ಹಸುವಿನ ತುಪ್ಪ, ಗೋಡಂಬಿ, ದ್ರಾಕ್ಷಿ, ಸಕ್ಕರೆ, ಅದಲ್ಲದೆ ಲವಂಗ ಇದೆಲ್ಲ ಹಾಕಿ ಒಳ್ಳೊಳ್ಳೆಯ ವಸ್ತುಗಳನ್ನು ಹಾಕ್ತಿದ್ರು. ಹಾಗಾಗಿ ಅದಕ್ಕೆ ಸಹಜವಾಗಿ ಇದು ತಯಾರಿಸೋದಕ್ಕೆ ದುಡ್ಡು ಹಣ ಆಗ್ತಿತ್ತು. ಸೊ ಹಾಗಾಗಿ ಏನು ಮಾಡೋದು ಅಂತ ಹೇಳಿದ್ರೆ, ಅದನ್ನು ಉಚಿತವಾಗಿ ಕೊಡೋದು ಬೇಡ, ಸೊ ಅದನ್ನು ನಾವು ಹಣಕ್ಕೆ ಮಾರೋಣ ಅಂತ ಹೇಳಿದ್ರು. ಅದು ಜನಗಳಿಗೆ ಏನಂತ ಹೇಳಿದ್ರೆ ಪ್ರಸಾದ ರೂಪದಲ್ಲಿ ಅದು ಭಗವಂತನೇ ತಾನೇ ಹೋಗುತ್ತೆ ಅನ್ನೋದಕ್ಕೆ ಕೊಡೋಕ್ಕೆ ಶುರು ಮಾಡಿದ್ರು. ಹೀಗಾಗಿ 1940ನೇ ಇಸ್ವಿಲಿ ಉತ್ತರ ಪ್ರದೇಶದವರ ಅನುಕೂಲಕ್ಕಾಗಿ ಈ ಲಡ್ಡು ಕೊಡೋ ಸೇವೆ ಶುರುವಾಯಿತು. ಸಾಮಾನ್ಯವಾಗಿ ನಾವು ಮನೆಗಳಲ್ಲಿ ಮಾಡುವಂಥ ಲಾಡುಗಳು ಮೋತಿಚೂರ್ ಅಥವಾ ಸ್ವಲ್ಪ ದೊಡ್ಡದಾಗಿರುತ್ತೆ. ಆದರೆ ಇಲ್ಲಿ ಏನಂತ ಹೇಳಿದ್ರೆ ಸ್ವಲ್ಪ ವಿಶೇಷವಾಗಿರಬೇಕಲ್ಲ ಅಂತ ಹೇಳಿ ಏನು ಮಾಡಿದ್ರು ಅಂದರೆ ದಪ್ಪ ದಪ್ಪದ ಕಾಳುಗಳು ಮಾಡಿದ್ರು ಮತ್ತು ದಪ್ಪನಾಗಿರುವಂಥ ಮಾಡಿದ್ರು. ಸೊ ಹಾಗಾಗಿ ತೊಗೊಂಡೋಗೋರಿಗೆ ಅನುಕೂಲ ಆಗೋದಕ್ಕೆ ದೊಡ್ಡ ದೊಡ್ಡದಾಗಿ ಮಾಡಿದ್ರು. ಅದನ್ನು ದೇವ್ರ ಮುಂದೆ ನೈವೇದ್ಯ ಇಟ್ಟು ಅದನ್ನು ಎಲ್ಲ ಕಡೆ ತೊಗೊಂಡೋಗಿ ಶುರು ಮಾಡಿದ್ರು. ಇವತ್ತು ಏನಪ್ಪ ಅಂತ ಹೇಳಿದ್ರೆ ಪ್ರತಿ ದಿವಸ ಅಂದರೆ ಸಾಧಾರಣವಾದ ದಿವಸದಲ್ಲಿ ಸುಮಾರು 3ರಿಂದ 5 ಲಕ್ಷದವರೆಗೂ ಲಾಡುಗಳು ಅಲ್ಲಿ ತಿರುಪತಿಲಿ ಮಾಡ್ತಾರಂತೆ. ಅನ್ನೋ ವಿಶೇಷ ದಿನಗಳು ಅಂದರೆ ವಿಶೇಷ ಹಬ್ಬ ಹರಿದಿನಗಳು ಶ್ರಾವಣ ಮಾಸದಲ್ಲಿ ಅಥವಾ ಸರ್ಕಾರಿ ಇದು ಒಂದು ನಿರಂತರವಾಗಿ ಬರುವಂಥ ವಾರಾಂತ್ಯದಲ್ಲಿ ಒಂದು 3-4 ದಿನ ರಜೆಗಳು ಬಂದಾಗ ಈ ರೀತಿ, ಅಥವಾ ಬೇಸಿಗೆ ಕಾಲದಲ್ಲಿ ಜನ ಜಾಸ್ತಿ ಯಾವಾಗ ಭಕ್ತಾದಿಗಳು ಜಾಸ್ತಿ ಬರ್ತಾರೆ ಆವಾಗ ಸುಮಾರು 10ರಿಂದ 15 ಲಕ್ಷದವರೆಗೂ ಲಾಡುಗಳನ್ನ ತಯಾರಿಸಿರುವಂಥ ಉದಾಹರಣೆಯೂ ಇದೆ ಅಂತ ಹೇಳ್ತಾರೆ. ಆಗೆಲ್ಲ ಏನು ಮಾಡೋದು ಅಂತ ಹೇಳಿದ್ರೆ, ಅಷ್ಟು ಚೆನ್ನಾಗಿ ಮಾಡಬೇಕು ಅಂತ ಹೇಳಿದ್ರೆ ಶುದ್ಧವಾದ ನಮ್ಮ ತುಪ್ಪನ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕದಿಂದ ಮಾಡಿದಂಥ ನಂದಿನಿ ತುಪ್ಪ ಬಳಸ್ತಾ ಇದ್ದರು. ಆ ನಂದಿನಿ ತುಪ್ಪ ಬಳದಾಗ ನಂದಿನಿ ತುಪ್ಪ ಅಂತ ಹೇಳಿದ್ರೆ ಅದು ಒಳ್ಳೆಯ ಉತ್ತಮ ನಂದಿನಿ ತುಪ್ಪ ಅಂತಾಯಿತು. ಆದರೆ ಯಾವಾಗ ಅಲ್ಲಿ ಆಂಧ್ರ ಪ್ರದೇಶದಲ್ಲಿ ಸರ್ಕಾರ ಬದಲಾವಣೆ ಆಯಿತೋ ಅಲ್ಲಿವರೆಗೂ ಹಿಂದೂ ಮನೋಭಾವನೆ ಇದ್ದಂಥ ಸರ್ಕಾರದಲ್ಲಿ ಹಿಂದೂಗಳ ಬದಲಾಗಿ ಬೇರೆ ಹಿಂದೂಗಳು ಅಲ್ಲದೆ ಇರೋರು ಅಲ್ಲಿ ಆಂಧ್ರ ಪ್ರದೇಶದಲ್ಲಿ ಸರ್ಕಾರ ತಗೊಂಡ್ರೋ ಅಲ್ಲೂ ಏನಾಯಿತು ಅಂತ ಹೇಳಿದ್ರೆ, ಆ ಸರ್ಕಾರ ಕೇವಲ ಸರ್ಕಾರಕ್ಕೆ ಮಾತ್ರ ಉಳ್ಕೊಳ್ಳಿಲ್ಲ, ಅದು ನೇರವಾಗಿ ಬಂದು ತಿರುಪತಿಯ ತಿಮ್ಮಪ್ಪನ ಆದಾಯ ನೋಡಿದ್ರು. ಅಲ್ಲಿಗೆ ಏನು ಮಾಡಿದ್ರು ಅಂದರೆ, ತಿರುಪತಿ ತಿಮ್ಮಪ್ಪನ ಏನು ಒಂದು ಸಮಿತಿ ಇರುತ್ತೆ, ಆ ಸಮಿತಿಲಿ ಹಿಂದೂಗಳ ಅಲ್ಲದೇ ಇರೋರು ಸಹ ಅಲ್ಲಿ ಆ ಆಡಳಿತ ಮಂಡಳಿ ಸೇರಿಕೊಂಡ್ರು. ಯಾವಾಗ ಹಿಂದೂಗಳ ಅಲ್ಲದೇ ಇರೋರು ಸಹ ಆಡಳಿತ ಮಂಡಳಿಗಳಲ್ಲಿ ಸೇರಿಕೊಂಡ್ರು ಅಂತ ಹೇಳಿದ್ರು, ಆಗ ಯಥಾ ರಾಜ ತಥಾ ಪ್ರಜಾ ಅಂತ ಹೇಳಿದ್ರೆ ರಾಜ್ಯ ಆಳ್ತಾ ಇದ್ದವರು ಹಿಂದೂಗಳಲ್ಲದೇ ಇರೋರು, ಇವರು ಸಹಜವಾಗಿ ಇಲ್ಲಿ ಹಿಂದೂಗಳಲ್ಲದೇ ಇರೋರನ್ನ ಈ ಆಡಳಿತ ಮಂಡಳಿ ಸೇರಿಸಿದ ಮೇಲೆ ಒಂದೊಂದಾಗಿ ಒಂದೊಂದಾಗಿ ಅಲ್ಲಿ ಎಲ್ಲನನ್ನು ಅಪಭ್ರಂಶ ಆಗಕ್ಕೆ ಶುರು ಮಾಡ್ತು. ಅದಕ್ಕೆ ತಕ್ಕನಾಗಿ ನಾವು ನೋಡ್ತಾ ಇದ್ದೀವಿ, ಇವಾಗ ತಿರುಪತಿ ತಿಮ್ಮಪ್ಪನಲ್ಲೂ ಸಹ ನಮ್ಮ ಹಿಂದೂಗಳ ಧರ್ಮಕ್ಕೆ, ಹಿಂದೂಗಳ ಧಾರ್ಮಿಕ ಶ್ರದ್ಧೆಗೆ, ನಂಬಿಕೆಗಳಿಗೆ ಧಕ್ಕೆ ತರುವಂತಹ ದನದ ಕೊಬ್ಬು ಮತ್ತು ಹಂದಿಯ ಕೊಬ್ಬು, ಮೀನಿನೆಣ್ಣೆ ಇರುವಂಥ ಅದನ್ನು ತಯಾರು ಮಾಡಿರುವಂಥ ದೇವ ಪ್ರಸಾದ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದು ನಿಜವಾಗ್ಲೂ ಸಹ ಇದೊಂದು ಪ್ರಾಣಿ, ಇದು ಈ ಕೃತ್ಯ ಏನಾದರೂ ನಡೆದಿದೆ ಅನ್ನೋದು ನಿಜವಾಯಿತು ಅಂತ ಹೇಳಿದ್ರೆ ಅದು ಖಂಡಿತವಾಗ್ಲೂ ಸಹ ನಮ್ಮ ಹಿಂದೂಗಳ ಧಾರ್ಮಿಕಕ್ಕೆ ಒಂದು ಶ್ರದ್ಧೆ ಮತ್ತು ನಂಬಿಕೆಗಳಿಗೆ ಧಕ್ಕೆ ಅಂತ ಹೇಳಿದ್ರು ತಪ್ಪಾಗಲಾರದು. ಇದೆಲ್ಲಾದರೂ ಆಯಿತು ಅಂತ ಹೇಳಿದ್ರೆ ಈ ದೇಶದ ಬಹುಸಂಖ್ಯಾತರು ಹಿಂದೂಗಳು ಅನ್ನೋದನ್ನು ಮರೆತು ತಾವು ಕೇವಲ ಅಲ್ಪಸಂಖ್ಯಾತರಿಗೋಸ್ಕರ ಅವರಿಂದ ಮಾತ್ರ ಅಧಿಕಾರಕ್ಕೆ ಬಂದಿದ್ದೀವಿ ಅಂತ ಹೇಳೋರು, ಮತ್ತು ಕೆಲವರು ಹಿಂದೂಗಳಾಗಿ ಹುಟ್ಟಿದ್ರು ತಾವೇನೋ ಜಾತ್ಯತೀತರು ಅಂತ ತೋರಿಸ್ಕೊಳ್ಬೇಕು ಅನ್ನೋರು ಅನವಶ್ಯಕವಾಗಿ ಈ ವಿಷಯದಲ್ಲಿ ಹಿಂದೂಗಳಿಗೆ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗಿದೆ ಅನ್ನೋದು ಮರೆತು ಅವರು ಕೆಲವೊಂದು ರೀತಿ ಮಾಡ್ತಾ ಇದ್ದಾರೆ. ಇದರಲ್ಲಿ ಕೆಲವು ರಾಜಕಾರಣಿಗಳು ಸೇರಿದ್ದಾರೆ, ಇದರಲ್ಲಿ ಕೆಲವು ಚಿತ್ರನಟರುಗಳು ಸೇರಿದ್ದಾರೆ, ಮತ್ತು ಕೆಲವೊಂದು ಸ್ವಘೋಷಿತ ಬುದ್ಧಿಜೀವಿಗಳು ಸೇರಿಕೊಂಡಿದ್ದಾರೆ. ದಯವಿಟ್ಟು ಅವರಿಗೆ ಈ ಮುಖಾಂತರ ಒಂದು ಹೇಳಬೇಕು ಅಂತ ಹೇಳಿದ್ರೆ, ಸ್ವಾಮಿ, ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ, ನೀವು ನಮ್ಮ ಪರವಾಗಿ ನೀವು ನಮಗೆ ಹೋರಾಟ ಮಾಡಬೇಕು ಅಂತಿಲ್ಲದೆ ಇದ್ದರೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದರೆ ಸಾಕು, ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತೀವಿ. ನೀವು ಜಾತ್ಯತೀತರು ಅಂತ ತೋರಿಸ್ಕೊಳ್ಬೇಕು ಅನ್ನಂಗಿದ್ರೆ ಕೇವಲ ಒಂದೇ ಧರ್ಮನ ನೀವು ಮಾಡಬಾರ್ದು. ಜಾತ್ಯತೀತರು ಅಂತ ಹೇಳಿದ್ರೆ ಎಲ್ಲ ಧರ್ಮನೂ ಇರಬೇಕು. ನೀವು ಹುಟ್ಟಿರೋದು ಹಿಂದೂಗಳಾದ ಮೇಲೆ ನೀವು ಜಾತ್ಯತೀತರಿಂದ ಬರ್ತೀರಾ ಸ್ವಾಮಿ? ಜಾತ್ಯತೀತತೆ ಅಂದರೆ ಕೇವಲ ಒಂದು ಧರ್ಮನ ಅವಹೇಳನ ಮಾಡ್ತಾ ಮತ್ತೊಂದು ಧರ್ಮನ ಎತ್ತಿಡಿದು ಅಂತಲ್ಲ. ಸರ್ವೇ ಜನಾಃ ಸುಖಿನೋ ಭವಂತು ಅಥವಾ ವಸುದೈವ ಕುಟುಂಬಕಂ ಅಂತ ಹೇಳುವಂಥ ನಮ್ಮ ಹಿಂದೂ ಧರ್ಮ ಇದೆಯಲ್ಲ, ಅದೇ ನಿಜವಾದ ಜಾತ್ಯತೀತ ಧರ್ಮ. ಇಲ್ಲಿ ಎಲ್ಲ ರೀತಿ ಇದೆ. ಇದರಲ್ಲಿ ಏನಂತ ಹೇಳಿದ್ರೆ ಇದು ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರುವಂಥ ರಾಷ್ಟ್ರ. ದಯವಿಟ್ಟು ತಾವು ಈ ರೀತಿಯ ತಮ್ಮ ರಾಜಕೀಯ ಅಧಿಕಾರದ ತೆವಲುಗಳಿಗೋಸ್ಕರ ನಮ್ಮ ನಮ್ಮಲ್ಲೇ ಈ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನು ಮಾಡಬೇಡಿ ಅಂತ ಹೇಳ್ತಾ, ಮತ್ತು ಆ ತಿರುಪತಿ ತಿಮ್ಮಪ್ಪನೇ ಇಂಥ ಈ ಸ್ವಘೋಷಿತ ಬುದ್ಧಿಜೀವಿಗಳು ಮತ್ತು ಚಲನಚಿತ್ರ ನಟರು ಮತ್ತು ಈ ರಾಜಕಾರಣಿಗಳಿದಾರಲ್ಲ, ಅವರಿಗೆ ಒಳ್ಳೆಯ ಬುದ್ಧಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮ್ಮ ಮಾತನ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್.
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. ಏನಂತೀರಿ?